ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ಸಾಗರದಲ್ಲಿ ರಾಜ್ಯಮಟ್ಟದ ಮಹಿಳಾ ಥ್ರೋಬಾಲ್ ಪಂದ್ಯಾವಳಿ ಉದ್ಘಾಟನೆ. ಭಾನುವಾರದ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ಎಲ್ಲ ಕ್ಷೇತ್ರದಲ್ಲಿಯೂ ಸಾಧನೆಗೈಯುತ್ತಿರುವ ಮಹಿಳೆಯರಿಗೆ ಪ್ರೋತ್ಸಾಹಿಸುವ ಕಾರ್ಯವಾಗಬೇಕು ಎಂದು ಅರಣ್ಯ ಮತ್ತು ಕೈಗಾರಿಕೆ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಕೆಳದಿ ಚೆನ್ನಮ್ಮ ವೃತ್ತದಲ್ಲಿರುವ ಸಾಧನಾ ಮಹಿಳಾ ಸ್ವಸಹಾಯ ಸಂಘದಿಂದ ದಿವಂಗತ ಲಲಿತಾ ವೀರಾವ್ ಸ್ಮರಣಾರ್ಥ ನೆಹರು ಮೈದಾನದಲ್ಲಿ ಏರ್ಪಡಿಸಿದ್ದ ರಾಜ್ಯ ಮಟ್ಟದ ಮಹಿಳಾ ಥ್ರೋಬಾಲ್ ಪಂದ್ಯಾವಳಿ ಸಾಧನಾ ಫ್ರೆಂಡ್ಸ್ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ನಮ್ಮ ದೇಶದ ರಾಷ್ಟ್ರಪತಿ ಹಾಗೂ ಕೆಲ ರಾಜ್ಯದ ಮುಖ್ಯಮಂತ್ರಿಗಳು ಮಹಿಳೆಯರು. ಇದನ್ನು ಗಮನಿಸಿದಾಗ ಈ ದೇಶದಲ್ಲಿ ಮಹಿಳೆಯರ ಸಾಧನೆ ಪುರುಷರಿಗೆ ಸಮನಾಗಿದೆ ಎನ್ನುವ ಅರಿವು ನಮಗಾಗಿರಬೇಕು ಎಂದ ಅವರು, ಸಾಗರದಲ್ಲಿ ಈ ರೀತಿಯ ರಾಜ್ಯ ಮಟ್ಟದ ಸ್ಪರ್ಧೆ ಏರ್ಪಡಿಸುವ ಮೂಲಕ ಸಾಧನಾ ಮಹಿಳಾ ಸ್ವಸಹಾಯ ಸಂಘ ದೊಡ್ಡ ಪ್ರಯತ್ನ ಮಾಡಿದೆ. ಇಂತಹ ಕಾರ್ಯಕ್ಕೆ ಸದಾ ಸಹಕರಿಸುವ ನಾನು ಪಂದ್ಯಾವಳಿಗೆ ವೈಯಕ್ತಿಕ ಆರ್ಥಿಕ ಸಹಕಾರ ನೀಡುತ್ತಿದ್ದೇನೆ ಎಂದು ಹೇಳಿದರು. ಸಾಧನಾ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆ ಕೆಎಸ್ ಕೃಷ್ಣವೇಣಿ ಅಧ್ಯಕ್ಷತೆ ವಹಿಸಿದ್ದರು. ನಗರಸಭಾಧ್ಯಕ್ಷ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷ ಸವಿತಾ ವಾಸು, ಸದಸ್ಯರಾದ ಲಲಿತಮ್ಮ ಮಾತನಾಡಿದರು. ಮಧುಮಾಲತಿ, ಗಣಪತಿ ಮಂಡಗಳಲ್ಲಿ ಕೆಆರ್ ಗಣೇಶ್ ಪ್ರಸಾದ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಟಿಪಿ ಸುಬ್ರಹ್ಮಣ್ಯ, ಗೀತಾ ಪಟಕರ್, ಪಂದ್ಯಾವಳಿಯ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷೆ ರೂಪಾ ರವಿ, ಸರಿತಾ, ರೇಖಾ, ಅನಿತಾ ರಾಮಸ್ವಾಮಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಮೇಡಮ್, ಒಂದೇ ನಿಮಿಷ, ಒಂದು ಕಾರ್ಯಕ್ರಮದಲ್ಲಿ ಮಾಡ್ತೀನಿ. ಸಾಹೇಬ್ರ ಫೋನ್ ನನ್ನ ಹತ್ರನೇ ಇದೆ, ನೋಡಿದೆ, ಮಾಡ್ತೀನಿ ರೀ. ಸ್ವಲ್ಪ.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ.
ವೆಯ್ಟ್ ಅಲ್ಲೋ, ಮುಂದೆ ನೋಡಿ ಎಲ್ರು.
ಪಂದ್ಯಾವಳಿಯನ್ನು ಆಡ್ಸಕ್ಕೆ ಇಲ್ಲಿ ನಮ್ಮ ಸಾಗರದಲ್ಲಿ ಮಾಡಿದ್ದಾರೆ. ನಮ್ಮ ಸಾಧನಾ ಸ್ವಸಹಾಯ ಸಂಘದವರು ಅಂದಾಗ ಬಹಳ ಖುಷಿಯಾಗ್ಬಿಟ್ಟು ನಾನು ಖಂಡಿತ ಬರ್ತೀನಿ, ಬಂದು ಉದ್ಘಾಟನೆ ಮಾಡಿ ಹೋಗ್ತೀನಿ. ನಾನು ಬೆಂಗಳೂರು ಹೋಗ್ಬೇಕು, ಫ್ಲೈಟ್ ಬುಕ್ ಆಗಿದೆ, ಆದರೂ ಸಹ ಬರ್ತೀನಿ, ಇಲ್ಲಿ ಭೇಟಿ ಕೊಟ್ಟು ಒಂದೆರಡು ಮಾತು ಹಿತನುಡಿ ಮಾಡಿ ಹೇಳಿ ಹೋಗ್ತೀನಿ. ನನ್ಗೆ ಖುಷಿಯಾಗಿದೆ. ಹೆಣ್ಣು ಮಕ್ಕಳು ಸಾಧನೆ ಮಾಡಬೇಕು. ಯಾವ ನಾವು ಯುವಕರ ಇವತ್ತು ಮುಂದಾಳತ್ವವನ್ನು ವಹಿಸ್ತೀರಂತ ಏನು ಹೇಳ್ತಿದೀವೋ, ಇವತ್ತು ಮಹಿಳೆಯರು ಸಹ ಮುಂದಾಳತ್ವವನ್ನು ವಹಿಸುವ ಮೂಲಕ ಈ ದೇಶದ ಕ್ರಾಂತಿಕಾರಕ ಬದಲಾವಣೆಯನ್ನು ಕಾಣಬೇಕಾದ್ರೆ ಮಹಿಳೆಯರು ಹೆಚ್ಚು ಒತ್ತು ಕೊಡಬೇಕು. ಇವತ್ತಿನ ಎಲ್ಲ ಇದರಲ್ಲೂ ರಂಗದಲ್ಲೂ ಸಹ ಫಿಫ್ಟಿ ಪರ್ಸೆಂಟ್ ನೀವು ಇದ್ದೀರಿ. ಐವತ್ತು ಐವತ್ತು ಪರ್ಸೆಂಟ್ ಇವತ್ತು ಗಂಡು ಮಕ್ಕಳಿಗೂ ಐವತ್ತು ಪರ್ಸೆಂಟ್, ಹೆಣ್ಣು ಮಕ್ಕಳಿಗೂ ಐವತ್ತು ಪರ್ಸೆಂಟ್ ಇದೆ. ಇವತ್ತು ಸಾಧನೆ ಮಾಡಲಿಕ್ಕೆ ಯಾವುದೇ ಇದಿಲ್ಲ. ದೇಶದ ಇವತ್ತು ರಾಷ್ಟ್ರಪತಿಗಳು ಸಹ ಇವತ್ತು ಮಹಿಳೆಯಾಗಿರೋದ್ರಿಂದ, ಬೇರೆ ಬೇರೆ ರಾಜ್ಯದಲ್ಲಿರುವಂಥ ಮುಖ್ಯಮಂತ್ರಿಗಳು ಸಹ ಇವತ್ತು ಹೆಣ್ಣು ಮಕ್ಕಳಾಗಿರೋದ್ರಿಂದ ನೀವು ಹೆಣ್ಣು ಮಕ್ಕಳು ತುಂಬಾ ಸ್ಟ್ರಾಂಗ್ ಇದ್ದೀರಾ ಅಂತ ಅರ್ಥ ಆಯ್ತು. ಇವತ್ತು ಇವತ್ತು ಬಂದಿರುವಂತ ತಂಡಗಳನ್ನು ನೋಡಿದ್ರೆ ನಿಜವಾಗ್ಲೂ ತುಂಬಾ ಸ್ಟ್ರಾಂಗ್ ಇದ್ದಾರೆ ಇವತ್ತು. ಏನೇ ಇರಲಿ, ಇವತ್ತು ನಮ್ಮ ಸಾಗರಕ್ಕೆ ನೀವೆಲ್ಲರೂ ರಾಜ್ಯ ಮಟ್ಟದಿಂದ ಇವತ್ತು ನೀವು ಬಂದಿದ್ದೀರಿ. ಇವತ್ತು ನಮ್ಮ ಹೆಣ್ಣು ಮಕ್ಕಳು ಎಲ್ಲರೂ ನೀವು ಬಂದಿದ್ದಕ್ಕೆ ಬಹಳ ಖುಷಿಯಾಗಿದೆ. ನಮ್ಮ ಈ ಸಂಘದವರಿಗೆ ಇನ್ನೊಂದ್ಸರಿ ನಾನು ಅಭಿನಂದನೆ ಹೇಳ್ತೇನೆ. ನೀವೆಲ್ಲರೂ ಪಾಪ, ಯಾಕಂದ್ರೆ ಇಷ್ಟು ವರ್ಷಗಳ ಅವರ ಸಾಧನೆ ಮಾಡ್ಕೊಂಡು ಹೆಸರೇ ಇಟ್ಕೊಂಡಿದ್ದಾರೆ, ಸಾಧನಾ ಅಂತ ಇಟ್ಕೊಂಡಿದ್ದಾರೆ. ಹಂಗೆ ಸಾಧನೆ ಮಾಡ್ಕೊಂಡು ಇಷ್ಟು ವರ್ಷಗಳ ಕಾಲ ನಿಂತು ಈಗ ಒಂದು ಇಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಮಾಡೋದು ಸಾಮಾನ್ಯ ವಿಚಾರ ಅಲ್ಲ. ಅದನ್ನ ಧೈರ್ಯವಾಗಿ ಇವತ್ತು ಮಾಡ್ತಾ ಇದ್ದಾರೆ. ಸಾಧನಾ ಫ್ರೆಂಡ್ಸ್ ಕಪ್ ಅಂತ ಇಟ್ಕೊಂಡು ಅದಕ್ಕೆ ಮೈತ್ರಿ ಪಟೇಲರು ಇವರೆಲ್ಲ ಸೇರ್ಕೊಂಡು ಎಲ್ಲ ಒಂದು ತಂಡ ಗಟ್ಟಿಯಾಗಿ ನಿಂತಿದೆ. ಅದರಿಂದ ನನಗೆ ಒಂದು ಖುಷಿನೇ ಅಷ್ಟೇ. ಅದಕ್ಕೋಸ್ಕರ ಇದೇ ತರನೇ ಮುಂದೂ ಸಹ ಮಹಿಳೆಯರಿಗಾಗಿ, ಹೆಣ್ಣು ಮಕ್ಕಳಿಗಾಗಿ ಥ್ರೋಬಾಲು, ವಾಲಿಬಾಲು ಏನೇನು ಆಗ್ಬೇಕು ಅವೆಲ್ಲವನ್ನ ನೀವು ಮಾಡಿಸಿದ್ರೆ ನಾನು ಖಂಡಿತ ಸಹಕಾರ ಕೊಡ್ತೇನೆ. ಎಲ್ಲೋ ಒಂದು ಹಗ್ಗ ಜಗ್ಗಾಟ, ಯಾವುದೋ ಒಂದು ಹಗ್ಗ ಜಗ್ಗಾಟ ಆಡಿ ನಿಲ್ಲಿಸ್ಬಿಡ್ತಾರೆ, ಅದಲ್ಲ. ಹೆಣ್ಣು ಮಕ್ಕಳಿಗೂ ಸಹ ನಾವು ಸಮಾನತೆ ಕೊಡಬೇಕಾದ್ರೆ ಅವರು ಏನೇನು ಆಟ ಇದೆ ಅದೆಲ್ಲವನ್ನೂ ಆಡುವಂಥದ್ದಾಗ್ಬೇಕು. ಯಾವುದೇ ಆಟ ಆಡಿ, ಗೋಪಾಲಕೃಷ್ಣ ಬೇಳೂರು ನಿಮ್ಮ ಅಣ್ಣನೋ ತಮ್ಮನೋ ನಿಮಗೆ ಸಂಪೂರ್ಣ ಸಹಕಾರ ನಾನು ಕೊಡ್ತೇನೆ ಇವತ್ತು.
ಕೊಡು ಕೊಡು ಬಾಲ್ ಕೊಡು.
ಕೊಡು ಅವ್ರಿಗೆ, ಕೊಡು ಕೊಡು ಅವ್ರಿಗೆ ಕೊಡು.